ಹಾಯ್ ಎಲ್ರಿಗೂ ನಮಸ್ಕಾರ, welcome back to channel. ನಾನು ಹೇಳ್ದಂಗೆ ಅವಿ ಮೆಡಿಸನ್ ಹೊಡಿತೀನಿ ಬೆಂಡೆ ಗಿಡಕ್ಕೆ. ಅದ್ರ ಬಗ್ಗೆ ನಂಗೆ ಅಷ್ಟೊಂದು ಐಡಿಯಾ ಇಲ್ಲ. ಅದ್ರ ಬಗ್ಗೆ ಬೇಕಾದರೆ ನಿಮಗೆ ಬೇಕು ಅಂದರೆ ನಾನು ವಿಡಿಯೋ ಮಾಡ್ತೀನಿ ತಿಳ್ಕೊಂಡು. ಹಾಗೆ ನಮ್ಮ ಹಸುಗಳನ್ನೆಲ್ಲ ನಾವು ಆಚೆ ಕಟ್ಟಾಕಿದ್ವಿ. ಇದ್ಯಾಕೋ ಬ್ಲ್ಯಾಕ್ ಕಲರ್ ಒಂಥರ ಆಡ್ತಾಯಿದೆ. ಅದನ್ನು ಎಕ್ಸ್ಚೇಂಜ್ ಮಾಡೋ ಪ್ಲ್ಯಾನಲ್ಲಿದ್ದೀವಿ. ನಾನು ಯಾಕೆ ಏನು ಅಂತ ಡೀಟೇಲಾಗಿ ಒಂದು ವಿಡಿಯೋ ಮಾಡೇ ಮಾಡ್ತೀನಿ ಅದ್ರ ಬಗ್ಗೆ. ಸೊ ನೀವು ಯಾರೆಲ್ಲ ಹಸುನ ತಗೊಳ್ಳೋಕೆ ಹೋಗ್ತೀರೋ ಸ್ವಲ್ಪ ಎಚ್ಚರಿಕೆಯಿಂದ ತಗೊಳ್ಳಿ, ನೋಡಿ. ಅವ್ರನ್ನ ಇವ್ರನ್ನೂ ಮುಂದೆ ಹಾಕಿ ತಗೋಬೇಡಿ, ನೀವೇ ನೋಡಿ ತಗೊಳ್ಳಿ. ಇವತ್ತು ಕ್ಯಾಮ್ರಾ ಅವ್ರು ಬಂದಿದ್ದರು. Solar ಕ್ಯಾಮ್ರಾ ಹಾಕ್ಸ್ತಿದ್ದೀನಿ ಎರಡು. ನಾರ್ಮಲ್ ಕ್ಯಾಮ್ರಾ ಹಾಕ್ಸಿದ್ರೆ ಅದು ಕರೆಂಟು ಎನಿ ಟೈಮ್ ಇದ್ದರೆ ಓಕೆ, ಅದು ಲೈಕ್ 5-6 ಟೈಮ್ ಬಂದು ಹೋಗ್ತಿದ್ರೆ ಹಾಳಾಗುತ್ತೆ ಅಂತ ಹೇಳಿದ್ರು. ಸೊ ನಾನು Solar ಕ್ಯಾಮ್ರಾನೇ ಎರಡು ಹಾಕ್ಸ್ತಾಯಿದ್ದೀನಿ. ಒಂದು ಫ್ರಂಟು ಇನ್ನೊಂದು ಸೈಡಲ್ಲಿ ಹಾಕ್ಸ್ತಿದ್ದೀನಿ.
ಯಾವ ಕಡೆ ಮಲ್ತೈತಿ?
ಅಲ್ಲ, ಈ ಕ್ಯಾಮ್ರಾ ಇಳಿಸು, ಅದು ನೋಡೋಣ, ರೀಸ್ಟಾರ್ಟ್ ಮಾಡಿ.
ಒಂದು ಕ್ಯಾಮ್ರಾ ಯಾಕೋ ಸ್ವಲ್ಪ ಡಿಫಾಲ್ಟ್ ಆಗಿದೆ. ಸೊ ಅದಕ್ಕೆ ಅವ್ರು ಇಲ್ಲೇ ಬಿಟ್ಟು ಹೋಗಿದ್ದಾರೆ. ಒಂದ್ಸಲ ರೀಸೆಟ್ ಮಾಡಿ ನೋಡಿ ಅಂತ ಹೇಳ್ಬಿಟ್ಟು, ಇಲ್ಲಾಂದರೆ ನಾಳೆ ಬರ್ತೀವಂತ ಹೇಳಿದ್ರು. ಸೊ ಅದನ್ನು ನೋಡ್ತಾ ಇದ್ದೀವಿ.
ಬಾಬಾ ಸಾಕಾ ಮಾಡಿರೋದು? ಏ, ರಾತ್ರಿ ಯಾಕೆ ಎದುರ್ಕೊಂಡ್ವಲ್ಲ ಇವು? ಹಲೋ, ಅದು ನೋಡೋದು ಹೆಂಗೆ ನೋಡ್ತೈತೆ. ಯಾಕೆ ಅಲ್ಲಿ ನೋಡವಿ.